ಎಂಥ ಮನಸ್ಸುಗಳು, ದೇಶ ಸೇವೆಯೇ ಈಶ ಸೇವೆ ಅನ್ನುವಂಥ ಸುಂದರ ಕಲ್ಪನೆಯನ್ನು ಕಟ್ಟಿಕೊಂಡು ದೇಶದ ಮೂಲೆ ಮೂಲೆಗಳಿಂದ ಜನ ಈ ವಿಕಾಸ ಸಂಗಮಕ್ಕೆ ಬಂದಿದ್ದಾರೆ. ದೇಶ ಕಟ್ಟುವ ಕಾರ್ಯ ಅದು ಎಷ್ಟು ಪವಿತ್ರ ಕಾರ್ಯ. ಒಬ್ಬ ಹಿಂದಿ ಸಾಹಿತ್ಯದ ಶ್ರೇಷ್ಠ ಕವಿ ಒಂದು ಸುಂದರ ಮಾತು ಬರೀತಾರೆ. ಒಬ್ಬ ಕವಿ ಒಂದು ಮಾತು ಹೇಳ್ತಾನೆ, ಒಂದು ಪದ್ಯ, ಪುಷ್ಪಕ್ಕೆ ಚಾಹ. ಒಂದು ಹೂವು ಆಸೆ ಪಡ್ತದೆ. ಒಂದು ಹೂವು ಏನು ಆಸೆ ಪಡ್ತದಂದ್ರೆ, ಮುಝೆ ತೋಡಲೇನ ವನಮಾಲಿ ಉಸ್ ಪತ್ ಪರ್ ದೇನಾ ಫೇಂಕ್, ಮಾತೃಭೂಮಿ ಪರ್ ಸೀಸ್ ಚಡಾನೆ ಜಿಸ್ ಪತ್ ಜಾವೆ ವೀರ ಅನೇಕ. ಒಂದು ಹೂವಿನ ಆಸೆ ಏನಿತ್ತು ಅಂದ್ರೆ ಅದು ಹೇಳ್ತದೆ ಹೂಗಾರನಿಗೆ, ಮಾಲಿಯೇ ನನ್ನನ್ನು ಕಿತ್ಕೋ ನೀನು, ನನ್ನನ್ನು ತಗೊಂಡು ನನಗೊಂದು ಆಸೆ ಇದೆ, ನನ್ನ ಜೀವನ ಪವಿತ್ರ ಆಗಬೇಕು ಅಂತ. ನನ್ನ ಜೀವನ ಪವಿತ್ರ ಆಗಬೇಕಾದ್ರೆ ನನ್ನನ್ನು ದೇವರ ತಲೆಯ ಮೇಲಿರಿಸಿದರೂ ನಾನು ಪವಿತ್ರ ಆಗೋದಿಲ್ಲ. ನನ್ನನ್ನು ವ್ಯಾಲೆಂಟೈನ್ಸ್ ಡೇ ಬಂದೈತೆ ಅಂತ ಹೇಳಿ ಪ್ರೇಮಿಗಳ ಕೈಯಲ್ಲಿ ಕೊಟ್ಟರೂ ನಾನು ಪವಿತ್ರ ಆಗೋದಿಲ್ಲ. ನಾನು ಪವಿತ್ರ ಆಗಬೇಕಾದ್ರೆ ಈ ದೇಶವನ್ನು ಕಟ್ಟಬೇಕು ಅನ್ನುವಂಥ ಕಲ್ಪನೆ ಇಟ್ಟುಕೊಂಡು ದೇಶಭಕ್ತರು ಯಾವ ದಾರಿಯೊಳಗೆ ಹೋಗ್ಯಾರಲ್ಲ, ಆ ದಾರಿಯೊಳಗೆ ಹಿಂಗೆ ಹೋಗಿ ಅವರು ಹೋದ ದಾರಿಯ ಮಣ್ಣು ಹತ್ತಿದ್ರೆ ಸಾಕು, ನಾನು ಪವಿತ್ರ ಆಗ್ತೇನೆ ಅಂತ. ಎಷ್ಟು ಈ ಸಂಸ್ಕೃತಿಯ ಉತ್ಸವಗಳು ನಡೆಸಿದ್ದಾರೆ ಭಾರತ ವಿಕಾಸ ಸಂಗಮದಿಂದ. ಭಾಳ ಜನ ಕೇಳ್ಬೋದು, ಕಾಶಿಯಲ್ಲಿ ನಡೆಸಿದ್ರು, ಉತ್ತರ ಪ್ರದೇಶದಲ್ಲಿ ನಡೆಸಿದ್ರು, ಕೊಲ್ಲಾಪುರದಲ್ಲಿ, ಕಲಬುರಗಿಯಲ್ಲಿ, ಬಿಜಾಪುರದಲ್ಲಿ, ಇದು ಹಾಗೆ ಎಷ್ಟು ವರ್ಷಗಳ ಕಾಲ ಈ ಸಂಸ್ಕೃತಿ ಉತ್ಸವ ನಡೆಸಿದ್ರಿ ಅಂತ. ನೀವು ನೋಡಿ, ಈ ದೇಶದಲ್ಲಿ ಹಾಲು ಮಾರುವ ಜನ ಏನಿದ್ದಾರೆ, ಮನೆಗೆ ಮನೆಗೆ ಹೋಗಿ ಹಾಲು ಹಾಕಿ ಬರ್ಬೇಕು. ಅಲ್ಕೋಹಾಲ್ ಅಂಗಡಿಗಳೇನದಾವಲ್ಲ, ಅವ್ರಿದ್ದಲ್ಲಿಗೆ ಕ್ಯೂ ಇರ್ತೈತೆ ಜನ. ಹಾಲು ಮಾರೋರು ಮನೆಗೆ ಮನೆಗೆ ಹೋಗಿ ಅಡ್ಡಾಡಿ ಬರಬೇಕು. ಅಲ್ಕೋಹಾಲ್ ಅಂಗಡಿಗಳೇನು ಅದಾವಲ್ಲ, ಅಲ್ಲೆಲ್ಲ ಕ್ಯೂ ನಿಂತಿರ್ತಾರೆ. ಎಲ್ಲಿಯವರೆಗೆ ಅಲ್ಕೋಹಾಲ್ ಅಂಗಡಿಗಳು ಬಂದಾಗಿ ಹಾಲಿನ ಅಂಗಡಿ ಮುಂದೆ ಕ್ಯೂ ನಿಲ್ತಾರಲ್ಲ ಜನ, ಅಲ್ಲಿಯವರೆಗೆ ಈ ಸಂಸ್ಕೃತಿ ಉತ್ಸವಗಳು ನಡೀತಾ ಇರಬೇಕಾಗ್ತದೆ. ಈ ದೇಶದ ಸಂಸ್ಕೃತಿ ಬಹಳ ಅದ್ಭುತವಾಗಿರುವಂಥದ್ದು. ನೀವು ನೋಡಿ, ಈ ಜಗತ್ತಿನ ವಿಶ್ವದ ಬಹಳ ಪುರಾತನ ನಾಗರಿಕತೆ ಮತ್ತು ಸಂಸ್ಕೃತಿಗಳಂತ ನಾವೇನು ಕರಿತೀವಿ, ಅದು ಈಜಿಪ್ತಿನ ನಾಗರಿಕತೆ ಇರಬಹುದು, ಮೆಸೊಪೊಟೇಮಿಯಾದ ನಾಗರಿಕತೆ ಇರಬಹುದು, ಗ್ರೀಸ್ ನಾಗರಿಕತೆ ಇರಬಹುದು. ಇವೆಲ್ಲವುಗಳು ಇನ್ನೂ ಪ್ರಿಮಿಟಿವ್ ಸ್ಟೇಜ್ನೊಳಗಿದ್ದಾಗ ಭಾರತದಲ್ಲಿ ಒಂದು ಉಚ್ಛ್ರಾಯವಾದಂಥ ಜ್ಞಾನದ ಸಂಸ್ಕೃತಿ ಈ ಮಣ್ಣಲ್ಲಿ ಮಣ್ಣು ಜನ್ಮ ತಾಳಿತ್ತು.
ಯಾವಾಗ ನಾವು ಮನಃಶಾಸ್ತ್ರದ ಉಗಮ ಅಂತ ಹೇಳ್ತೀವಿ, ಸಿಗ್ಮಂಡ್ ಫ್ರಾಯ್ಡ್ನಂಥವರು ಶತಮಾನಗಳ ಹಿಂದೆ, ಆದರೆ ಸಾವಿರಾರು ವರ್ಷಗಳ ಹಿಂದೆ ಇಲ್ಲಿ ಪತಂಜಲರಂಥ ಮನಃಶಾಸ್ತ್ರಜ್ಞರು ಹುಟ್ಟಿದ್ದು ಈ ಭಾರತದ ಮಣ್ಣಿನಲ್ಲಿ. ವೈದ್ಯಕೀಯ ಶಾಸ್ತ್ರದ ಬಗ್ಗೆ ನಾವು ವಿಚಾರ ಮಾಡಿದ್ರೆ ಚರಕ, ಸುಶ್ರುತನಂಥವರು ಈ ಜಗತ್ತಿನ ಮೊಟ್ಟ ಮೊದಲು ಸರ್ಜರಿ ಮಾಡಿದವರು ಭಾರತೀಯರು ಅನ್ನೋದಕ್ಕೆ ನಾವೆಲ್ಲ ಹೆಮ್ಮೆ ಪಡಬೇಕು. ಚರಕ, ಸುಶ್ರುತ ಹುಟ್ಟಿದ್ದು ಇದೇ ಮಣ್ಣಲ್ಲೇ. ನಿಮಗಿನ್ನೂ ಆಶ್ಚರ್ಯ ಅನ್ನಿಸ್ಬೋದು, ಈ ಸಂವಿಧಾನದ ಜನಕ ಅಂತ ನಾವು ಯಾರಿಗೆ ಕರಿತೀವಿ? ಸಂವಿಧಾನ ಹುಟ್ಟಿದ್ದು ಯುರೋಪ್, ಇಂಗ್ಲೆಂಡ್ಗಳಿಂದ ಅಂತ. 1215ರಲ್ಲಿ ಬ್ರಿಟಿಷ್ ಪಾರ್ಲಿಮೆಂಟ್ನಲ್ಲಿ ಒಂದು ಮ್ಯಾಗ್ನಾ ಕಾರ್ಟಾ ಬಂತು, ಅಲ್ಲಿಯ ಸಂಸತ್ತು ಶುರುವಾಯಿತು. ಅಂದ್ರೆ ಯುರೋಪಿಯನ್ನರಿಗೆ ಸಂವಿಧಾನದ ಕಲ್ಪನೆ ಬಂದಿದ್ದು 1215ರಲ್ಲಿ. ಬಹಳ ಆಶ್ಚರ್ಯ ಮತ್ತು ಹೆಮ್ಮೆ ಪಡುವಂಥ ವಿಷಯ ಅಂದರೆ, ಅದಕ್ಕಿಂತ ಒಂದು ಶತಮಾನಗಳ ಮುಂಚೆ ಭಾರತದಲ್ಲಿ, ಅದು ವಿಶೇಷವಾಗಿ ಕನ್ನಡದ ಮಣ್ಣಿನಲ್ಲಿ, ಕಲ್ಯಾಣದಲ್ಲಿ ಫಸ್ಟ್ ರಿಲಿಜಿಯಸ್ ಪಾರ್ಲಿಮೆಂಟ್ ಆಗಿತ್ತಲ್ಲ, ಅದು ಭಾರತದ ಮಣ್ಣಲ್ಲಿ ಅದು. ಅಂದ್ರೆ ಅವರಕ್ಕಿಂತ ಮುಂಚೆ ಸಂವಿಧಾನದ ಬಗ್ಗೆ, ಸಮತೆಯ ಬಗ್ಗೆ, ಸಮಾಜವಾದದ ಕಲ್ಪನೆಗಳು ಎಲ್ಲಿ ವಿಶ್ವದಲ್ಲಿ ಹುಟ್ಟಿರಲಿಲ್ಲೋ ಅವಾಗ ಭಾರತದಲ್ಲಿ ಸಮತಾವಾದ, ಸಮಾಜವಾದಗಳು ಅತ್ಯಂತ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದು. ಈ ದೇಶದ ಸಂಸ್ಕೃತಿ ಅಷ್ಟು ಅದ್ಭುತವಾಗಿರುವಂಥದ್ದು. ನಮ್ಮಲ್ಲಿ ಧಾರವಾಡದಲ್ಲಿ ಒಬ್ಬರು ತಪೋವನದ ಕುಮಾರಸ್ವಾಮಿಗಳಂತಿದ್ರು. ಅವ್ರಿಗೆ ಯಾರೋ ಕೇಳಿದ್ರಂತೆ, ಅಲ್ಲ ನೀವು ಭಾರತೀಯರು ನಮ್ಮದು ಭಾಳ ದೊಡ್ಡದು, ನಮ್ಮದು ಭಾಳ ದೊಡ್ಡದು ಅಂತ ಹೇಳ್ತೀರಿ, ನಿಮ್ಮಲ್ಲಿ ಯಾರೂ ಅಷ್ಟು ಇದ್ರ ಬಗ್ಗೆ ಅನುಕರಣೆ ಮಾಡೋದಿಲ್ಲ, ಪರದೇಶದವರು ಬಹಳ ನಿಮ್ಮ ಬಗ್ಗೆ ಭಾರತೀಯ ಸಂಸ್ಕೃತಿ ಬಗ್ಗೆ ಹೆಮ್ಮೆ ಪಡ್ತಾರ, ನಿಮ್ಮಲ್ಲಿ ಯಾಕೆ ಉಳಿಲಿಲ್ಲ, ಅವ್ರು ಯಾಕೆ ಇಷ್ಟು ಇಷ್ಟಪಡ್ತಾರ ಅಂತ. ಅವಾಗ ಅವ್ರು ಹೇಳಿದ್ರಂತೆ, ನೋಡು, ಮಾಡಾಗೋದು ಒಂದು ಜಾಗದಾಗ ಆಗ್ತೈತಿ, ಮಳೆ ಆಗೋದು ಬೇರೆ ಕಡೆ ಆಗ್ತೈತಿ, ಹಂಗ ಈ ಸಂಸ್ಕೃತಿಯ ಆಧ್ಯಾತ್ಮದ ಮೋಡ ಕಟ್ಟಿದ್ದು ಭಾರತ ದೇಶದ ಮೇಲೆ, ಅದು ಮಳೆ ಆಗಾಕತ್ತಿದ್ದು ಬೇರೆ ಕಡೆ ಆಗಾಕತ್ತೈತಿ ಈಗ ಅಂತ ಹೇಳಿದ್ರಂತವ್ರು. ಅಂದರೆ ಈ ದೇಶದ ಸಂಸ್ಕೃತಿಗೆ ಎಷ್ಟು ಜನ ಪಾಶ್ಚಿಮಾತ್ಯ ವಿದ್ವಾಂಸರು, T.S. ಈಲಿಯಟ್ನಂಥವ್ರು, ಎಮರ್ಸನ್ನಂಥವ್ರು, ಆಮೇಲೆ ನೂರಾರು ಜನ ಮ್ಯಾಕ್ಸ್ ಮುಲ್ಲರ್ನಂಥವ್ರು ಈ ದೇಶದ ಸಂಸ್ಕೃತಿಯನ್ನು ನಂಬುದು ಅಂತ ಸ್ವೀಕಾರ ಮಾಡಿದ್ರು. ಅಂದರೆ ಎಷ್ಟು ಬೇರೆಯವರಿಗೆ ಇದ್ರ ಬಗ್ಗೆ ಪ್ರೀತಿ, ನಮಗೂ ಬೇಕಲ್ಲ ನಂಬುದು ಅನ್ನುವ ಹೆಮ್ಮೆ, ಅಭಿಮಾನ ನಮಗಿರಬೇಕಾಗ್ತದೆ. ಇದೇ ಸಣ್ಣ ಪುಟ್ಟ ವ್ಯತ್ಯಾಸಗಳ ಮಧ್ಯದಲ್ಲಿಯೂ ಸಹಿತ, ಸಣ್ಣ ಪುಟ್ಟ ಲೋಪದೋಷಗಳ ಮಧ್ಯದಲ್ಲಿಯೂ ಸಹಿತ ನಮ್ಮದನ್ನು ನಾವು ಹೃದಯ ತುಂಬಿ ಪ್ರೀತಿಸಬೇಕು ಮತ್ತು ಆರಾಧಿಸಬೇಕಾಗ್ತದೆ. ನಾವೆಲ್ಲ ಹೇಳ್ತೇವೆ, ಏನ್ರಿ ನಮ್ಮ ದೇಶ ಕೆಟ್ಟಿದೆ, ನಮ್ಮ ಜನ ಕೆಟ್ಟಿದೆ, ನಮ್ಮಲ್ಲಿ ಏನೂ ಸರಿಗೆ ಉಳಿದಿಲ್ಲ ಈಗ ಅಂತ. ಯಾರೋ ಒಂದಿಷ್ಟು ಜನ ಮಣ್ಣು ಮಾರ್ಕೊಂಡವ್ರನ್ನ ನೋಡಿ ಯಾರೋ ಒಂದಿಷ್ಟು ಜನ ದನ ತಿನ್ನುವ ಮೇವು ಮಾರ್ಕೊಂಡವ್ರು ನೋಡಿ ನಮ್ಮ ದೇಶ ಕೆಟ್ಟೈತಿ ಅಂತ ಅನ್ನಬಾರ್ದು. ಮಣ್ಣು ಮಾರ್ಕೊಂಡವರ ಮಧ್ಯೆ, ಮೇವು ಮಾರ್ಕೊಂಡಿರುವವರ ಮಧ್ಯದೊಳಗೆ ಅವರನ್ನು ನೋಡಿ ನಮ್ಮ ದೇಶವನ್ನು ಹೀಯಾಳಿಸುವುದಕ್ಕಿಂತ ಸಿಯಾಚಿನ್ನದಂಥ ಅತ್ಯಂತ ಹಿಮಾಚ್ಛಾದಿತ ಪ್ರದೇಶದೊಳಗೆ 6 ದಿವಸ ಹಿಮದೊಳಗಿದ್ರೂ ಸಹಿತ ಈ ದೇಶಕ್ಕಾಗಿ ಇನ್ನೂ ಪ್ರಾಣ ಉಳಿದಿತ್ತಲ್ಲ ಹನುಮಂತಪ್ಪ ಕೊಪ್ಪರದನಂಥವ್ರನ್ನು ನೋಡಿ ನಮ್ಮ ದೇಶದೊಳಗೆ ಇಂಥವ್ರು ಅದಾರಲ್ಲ, ಇನ್ನು ಇಂಥವ್ರು ಅದಾರಂತ ಹೆಮ್ಮೆ ಪಡಬೇಕು ಇಲ್ಲ ನಾವು. ಬರೇ ವೀರಪ್ಪನಂಥವ್ರಿಗೆ ನೋಡಿ ನಮ್ಮ ದೇಶ ಕೆಟ್ಟೈತಿ ಅನ್ನೋದಕ್ಕಿಂತ ವಿಶ್ವೇಶ್ವರಯ್ಯನವರು ಹುಟ್ಟಿದಂಥ ಭೂಮಿಯಲ್ಲಿ ನಾವು ಹುಟ್ಟಿವಿ ಅಂತ ಹೆಮ್ಮೆ ಪಡಬೇಕಾಗ್ತದೆ. ಅಂಥ ಗಳಿಗೆಗಳು ನಮ್ಮ ಜೀವನದಲ್ಲಿ ನಮಗೆ ಬರಬೇಕು. ಈ ದೇಶವನ್ನು ಕಟ್ಟಲಿಕ್ಕೆ ಸಾವಿರ ಸಾವಿರ ಜನ ಅವರು ತ್ಯಾಗ, ಅವರು ಬಲಿದಾನಗಳು ನಮಗೆಲ್ಲ ಇವತ್ತು ನಾವಿಷ್ಟು ಆರಾಮಾಗಿ ಕುಂತೀವಿ ಅಂದ್ರೆ ಅವರ ಕೊಡುಗೆ ಬಹಳ ದೊಡ್ಡದಿದೆ. ಬಹಳ ದೊಡ್ಡ ದೊಡ್ಡವರಂತಲ್ಲ ಈ ದೇಶವನ್ನು ಕಟ್ಟಲಿಕ್ಕೆ, ಬಹಳ ಸಣ್ಣ ಸಣ್ಣ ಮಕ್ಕಳು ಸಹಿತ ತಮ್ಮದೇ ಆದಂಥ ಒಂದು ಯೋಗದಾನವನ್ನು ಈ ದೇಶ ಕಟ್ಟಲಿಕ್ಕೆ ಕೊಟ್ಟಿದ್ದಾರೆ. ಒಂದು ಸಣ್ಣ ಘಟನೆ ಹೇಳ್ತೇನೆ ನಿಮಗೆ. ಇದು 1947ಕ್ಕಿಂತ ಮುಂಚೆ ಯಾವಾಗ ಬ್ರಿಟಿಷ್ ಸಾಮ್ರಾಜ್ಯ ಭಾರತದಲ್ಲಿತ್ತು, ಅವಾಗ ಬ್ರಿಟಿಷರು ಭಾರತೀಯರು ಭಾರತದ ಧ್ವಜವನ್ನು ಎಲ್ಲಿ ಹಾರಿಸುವ ಹಾಗಿರಲಿಲ್ಲ. ಭಾರತದ ತ್ರಿವರ್ಣ ಧ್ವಜ ಹಾರಿಸಿದ್ರೆ ಅವ್ರಿಗೆ ಒಯ್ದು ಜೈಲು ಶಿಕ್ಷೆ ಹಾಕ್ತಿದ್ರು, ಜೈಲಿಗೆ ಹಾಕ್ತಿದ್ರು. ಒಂದು ಸಣ್ಣ ಹುಡುಗ, 6-7ನೇ ಕ್ಲಾಸ್ ಓದುವಂಥ ಒಂದು ಸಣ್ಣ ಮಗು ಬ್ರಿಟಿಷರ ಕಚೇರಿಯ ಮೇಲೆ ಹೋಗಿ ಭಾರತದ ಧ್ವಜ ಹಾರಿಸ್ತು. ದೊಡ್ಡವರೆಲ್ಲ ನಾ ಹೇಳೋದು, 6-7ನೇ ಕ್ಲಾಸ್ ಓದುವಂಥ ಮಗು ಹೋಗಿ ಬ್ರಿಟಿಷರ ಆಡಳಿತ ಕಚೇರಿಯ ಮೇಲೆ ಭಾರತದ ತ್ರಿವರ್ಣ ಧ್ವಜ ಹಾರಿಸ್ತು. ಬ್ರಿಟಿಷರು ಆ ಹುಡುಗ ಗುಂಡು ಹಾಕಿದ್ರು. ಆ ಹುಡುಗನಿಗೆ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು. ಆ ಹುಡುಗ he was in coma. ಆ ಮಗು ಕೋಮಾದೊಳಗಿತ್ತು. ಸ್ವಲ್ಪ ಪ್ರಜ್ಞೆ ಬಂದ ಮೇಲೆ ಕೇಳ್ತಾನೆ, ನನಗೆ ಎಲ್ಲಿ ಹಾಕ್ಯಾರ? ಅವ್ರು ಸುತ್ತ ಇದ್ದವ್ರು ಹೇಳ್ತಾರೆ, ನಿನಗೆ ದವಾಖಾನೆಯಲ್ಲಿ ಹಾಕ್ಯಾರ. ನಾ ಇಲ್ಯಾಕೆ ಬಂದೇನೆ? ಅವಾಗ ಹೇಳ್ತಾರ, ನೀನು ಭಾರತದ ಧ್ವಜ ಹಾರಿಸುವಾಗ ಬ್ರಿಟಿಷರು ನೀನು ಗುಂಡು ಹಾಕಿದ್ರು, ಅದಕ್ಕೆ ಕೋಮಾದಾಗ ಹೋಗಿ ನೀನು. ಇಷ್ಟಂದ ತಕ್ಷಣ ನೇರವಾಗಿ ಆ ಹುಡುಗ ಕೇಳಿದ ಪ್ರಶ್ನೆ, ಬ್ರಿಟಿಷರು ಹಾಕಿದ ಗುಂಡು ನನ್ನ ಎದೆಯೊಳಗಿಂದ ಹೋಗೈತೋ ಅಥವಾ ಬೆನ್ನಾಗಿಂದ ಬಂದೈತೋ? ಡಾಕ್ಟ್ರಿಗೆ ಆಶ್ಚರ್ಯ, ನೀನು ಈಗೋ ಆಗೋ ಒಂದು ಕ್ಷಣದಲ್ಲಿ ಸತ್ತು ಹೋಗ್ತೀಯಾ, ಬ್ರಿಟಿಷರು ಹಾಕಿದ ಗುಂಡು ನಿನ್ನ ಎದೆಯೊಳಗಿಂದ ಹೋದರೆ ಏನಾಗಬೇಕಾಗಿದೆ, ಬ್ರಿಟಿಷರು ಹಾಕಿದ ಗುಂಡು ನಿನ್ನ ಬೆನ್ನೊಳಗಿಂದ ಬಂದರೆ ಏನಾಗಬೇಕಾಗಿದೆ? ಇಲ್ಲ, ನೀವು ಮೊದಲು ಹೇಳಲೇಬೇಕು. ಯಾಕಂದ್ರ ಬ್ರಿಟಿಷರು ಹಾಕಿದ ಗುಂಡು ನನ್ನ ಎದೆಯೊಳಗಿಂದ ಹೋಗಿದ್ರೆ ನನ್ನ ದೇಶದ ಜನರಿಗೆ ಗೊತ್ತಾಗ್ತದೆ, ಈ ಹುಡುಗ ಬ್ರಿಟಿಷರ ಗುಂಡಿಗೆ ಎದೆಗೊಟ್ಟು ಹೋರಾಡುವಾಗ ಅವರು ಗುಂಡು ಹಾಕ್ಯಾರ ಅಂತ ಗೊತ್ತಾಗ್ತೈತಿ. ಅಕಸ್ಮಾತ್ ಅವರು ಬೆನ್ನ ಹಿಂದೆ ಗುಂಡು ಹೋಗಿತ್ತು ಅಂದ್ರ ಅವರ ಗುಂಡಿಗೆ ಹೆದರಿ ಓಡಿ ಹೋಗುವಾಗ ಇವನು ಬೆನ್ನಿಗೆ ಗುಂಡು ಹಾಕ್ಯಾರ ಅನ್ನುವ ತಪ್ಪು ಸಂದೇಶ ನನ್ನ ರಾಷ್ಟ್ರದ ಜನತೆಗೆ ಹೋಗಬಾರ್ದು ಅಂತ ಸಣ್ಣ ಮಗು ಅಂತದ್ದು.